ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical Loki YouTube channel. ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇರೋ ಮಾಹಿತಿ ಆದ್ರೂ ಏನಪ್ಪಾ ಅಂತಂದ್ರೆ, ಫ್ರೆಂಡ್ಸ್, ರೀಸೆಂಟ್ ಆಗಿ ವಾಟ್ಸ್ಆಪ್ ನಲ್ಲಿ ಒಂದು ಅಪ್ಡೇಟ್ ಕೂಡ ಬಂದಿದೆ. ಏನಪ್ಪಾ ಅಪ್ಡೇಟ್ ಅಂತ ನೀವು ಕೇಳೋದೇ ಆದ್ರೆ, ಫ್ರೆಂಡ್ಸ್, ವಾಟ್ಸ್ಆಪ್ ನಲ್ಲಿ ಯಾರ್ಯಾರೆಲ್ಲ ವಿಡಿಯೋ ಕಾಲ್ ಮಾಡಿ ಮಾತಾಡ್ತೀರಾ ನೋಡಿ, ನಿಮ್ಗೊಂದು ಬೆಸ್ಟ್ ಫ್ಯೂಚರ್ ಕೂಡ ಬಂದಿದೆ. ನೋಡಿದ ತಕ್ಷಣ ಯಾರು ಕೂಡ ಶಾಕ್ ಆಗೋದಕ್ಕೆ ಹೋಗ್ಬಿಡಿ. ಏನು ಅಂತ ತಿಳಿಸ್ಕೊಡ್ತೀನಿ. ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ youtubechannel ನೋಡ್ತಾ ಇದ್ದೀರಾ ಅಂತಂದ್ರೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಕಂಟಿನ್ಯೂಸ್ಲಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬಿಡಿ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಒಂದು ಲೈಕ್ ಮಾಡಿ, ಮತ್ತೆ ನಿಮ್ಮ ಫ್ರೆಂಡ್ಸ್ ಕೂಡ ಈ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ಮತ್ತೆ ಮುಖ್ಯವಾಗಿ ಯಾರೆಲ್ಲ ವಾಟ್ಸ್ಆಪ್ ನಲ್ಲಿ ವಿಡಿಯೋ ಕಾಲ್ ಜಾಸ್ತಿ ಮಾತಾಡ್ತಾರೆ ಅವ್ರಿಗೆ ನಿಮ್ಮ ಫ್ರೆಂಡ್ಸ್ ನ ಟ್ಯಾಗ್ ಮಾಡಿ ಇದನ್ನ ಶೇರ್ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೈಸ್, ಮೊದಲನೇದಾಗಿ ವಾಟ್ಸ್ಆಪ್ ನಲ್ಲಿ ಒಂದು ಬೆಸ್ಟ್ ಫ್ಯೂಚರ್ ಏನಪ್ಪಾ ಅಂತಂದ್ರೆ, ಇವಾಗ ರೀಸೆಂಟ್ ಆಗಿ ಬಂದಿರುವಂತ ಈ ಅಪ್ಡೇಟ್ ಎಲ್ಲರಿಗೂ ಕೂಡ ಬಂದಿಲ್ಲ, ಯಾಕಂದ್ರೆ ನನಗೂ ಕೂಡ ಬಂದಿಲ್ಲ, ನನ್ನ ಫ್ರೆಂಡ್ ಬಂದಿತ್ತು. ಅದರಿಂದಾಗಿ ಈ ವಿಡಿಯೋನ ಮಾಡಿ ತಿಳಿಸ್ಕೊಡ್ತಾ ಇದ್ದೀನಿ, ಎಲ್ಲರೂ ಕೂಡ ತಿಳ್ಕೊಳ್ಳಿ. ಅಕಸ್ಮಾತ್ ಇನ್ನು ಈ ಅಪ್ಡೇಟ್ ನಿಮ್ಗೆ ಬಂದಿಲ್ಲ ಅಂತಂದ್ರೆ ಪ್ಲೇ ಸ್ಟೋರ್ಗೆ ಹೋಗಿ ಫಸ್ಟ್ ಅಪ್ಡೇಟ್ ಮಾಡ್ಕೊಳ್ಳಿ ವಾಟ್ಸ್ಆಪ್ ನ. ಅದ ನಂತರ ನೀವು ವಾಟ್ಸ್ಆಪ್ ನಲ್ಲಿ ವಿಡಿಯೋ ಕಾಲ್ ಮಾಡಿ ಒಂದ್ಸಲ ಟ್ರೈ ಮಾಡಿ ನಾನು ಹೇಳ್ಕೊಡೋ ರೀತಿ, ಅವಾಗ ಈ ವಾಟ್ಸ್ಆಪ್ ಅಪ್ಡೇಟ್ ನಿಮ್ಗೂ ಕೂಡ ಅಪ್ಲೈ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಹಾಗಾದ್ರೆ ತಡ ಮಾಡೋದು ಬೇಡ, ಯಾವ ರೀತಿ ಫ್ಯೂಚರ್ ಅಂತ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ಮೊದಲನೇದಾಗಿ ನಿಮ್ಮ ಫ್ರೆಂಡ್ಸ್ ಗಳ ಹತ್ರ ನೀವೇನಾದ್ರು ವಾಟ್ಸ್ಆಪ್ ನಲ್ಲಿ ವಿಡಿಯೋ ಕಾಲ್ ಮಾಡಿ ಮಾತಾಡ್ತಿದ್ದೀರಾ ಅಂತಂದ್ರೆ, ಫ್ರೆಂಡ್ಸ್, ನೀವೇನಾದ್ರು ವಾಟ್ಸ್ಆಪ್ ನಲ್ಲಿ ವಿಡಿಯೋ ಕಾಲ್ ನಲ್ಲಿ ಮಾತಾಡ್ತಿರ್ಬೇಕಾದ್ರೆ ಒಂದ್ ಕೈ ಹಿಂಗೆ ಲೈಕ್ ಬಟನ್ ಏನಾದ್ರು ನೀವು ವಿಡಿಯೋ ಕಾಲ್ ಮಾಡ್ಬೇಕಾದ್ರೆ ತೋರಿಸ್ತು ಅಂತಂದ್ರೆ ಬಬಲ್ಸ್ ರೀತಿ ಬಂದು ಅಲ್ಲಿ ಒಂದು ಲೈಕ್ ಅನ್ನೋ ಸಿಂಬಲ್ ಬಂದಿರುತ್ತೆ. ಓಕೆನಾ, ಇದೊಂದು ಮೊದಲನೇ ಫ್ಯೂಚರ್. ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ, ನೀವೇನಾದ್ರೂ ಈ ರೀತಿ ಹಾರ್ಟ್ ಸಿಂಬಲ್ ಏನಾದ್ರು ತೋರಿಸ್ತು ಅಂತಂದ್ರೆ, ಈ ಹಾರ್ಟ್ ಸಿಂಬಲ್ ಏನಾದ್ರು ತೋರಿಸ್ತೀರಾ ಅಂತ ತಿಳ್ಕೊಳ್ಳಿ. ಆ ಟೈಮಲ್ಲಿ ಈ ಹಾರ್ಟ್ ಸಿಂಬಲ್ ಮಧ್ಯೆ ಏನಿದೆ ಅಲ್ಲಿಂದ ಹಾರ್ಟ್ ಸಿಂಬಲ್ಗಳು ಬ್ಲಿಂಕ್ ಆಗ್ತಾ ಬರುತ್ತೆ. ಓಕೆನಾ, ಇದೊಂದು ಎರಡನೇ ಫ್ಯೂಚರ್. ಮತ್ತೆ ಇನ್ನೊಂದು ರೀತಿ ಯಾವ್ದಪ್ಪ ಅಂತಂದ್ರೆ, ನೀವೇನಾದ್ರು ಎರಡು ಕೈಗಳನ್ನ ಈ ರೀತಿ ಡಬಲ್ ಲೈಕ್ ಮಾಡಿ ತೋರಿಸ್ತು ಅಂತಂದ್ರೆ ಬ್ಯಾಕ್ ಗ್ರೌಂಡ್ ಅಲ್ಲಿ ನಿಮ್ಗೆ ಸೆಲೆಬ್ರೇಷನ್ ಮಾಡಿದಾಗ ಪಟಾಕಿಗಳು ಬರುತ್ತಲ್ಲ, ಸೆಲೆಬ್ರೇಷನ್ ಮೂಡ್ ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು. ಓಕೆನಾ, ಆ ರೀತಿ ಬ್ಯಾಕ್ ಗ್ರೌಂಡ್ ಅಲ್ಲಿ ಪ್ಲೇ ಆಗ್ತಾ ಬರುತ್ತೆ. ಓಕೆನಾ, ಈ ರೀತಿ ಒಂದು ಫ್ಯೂಚರ್ ಕೂಡ ಶೋ ಆಗುವಂತದ್ದು. ಫ್ರೆಂಡ್ಸ್, ಈ ಫ್ಯೂಚರ್ಸ್ಗಳು ಯಾವ ರೀತಿ ನಿಮ್ಗೆ ಯೂಸ್ ಆಗುತ್ತೆ ಅಂತ ನನಗಂತೂ ಕೂಡ ಗೊತ್ತಿಲ್ಲ, ಬಟ್ ಈ ಫ್ಯೂಚರ್ ಅಂತೂ ತುಂಬಾ ಯೂನಿಕ್ ಆಗಿ ಕೂಡ ಇದೆ. ಫ್ರೆಂಡ್ಸ್, ವಾಟ್ಸ್ಆಪ್ ನಲ್ಲಿ ತುಂಬಾ ಅಪ್ಡೇಟ್ಸ್ ಗಳು ಬರ್ತಾ ಇರುತ್ತೆ. ಓಕೆನಾ, ಈ ಅಪ್ಡೇಟ್ಗಳನ್ನ ನೀವು ತಿಳ್ಕೊಬೇಕು ಅಂತಂದ್ರೆ ನನ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಮತ್ತೆ Instagram ನಲ್ಲಿ ಕೂಡ technicalloki ಅಂತ ನನ್ನ ಒಂದು ಪರ್ಸನಲ್ ಅಕೌಂಟ್ ಇದೆ, ಹೋಗಿ ಅಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೂ ಕೂಡ ಇದೇ ರೀತಿ ಮಾಹಿತಿಗಳು ಸಿಗ್ತಾ ಇರುತ್ತೆ. ಮತ್ತೆ ಮೋರ್ ಅಪ್ಡೇಟ್ಸ್, ಜಾಬ್ ಅಪ್ಡೇಟ್ಸ್ ಗಳಾಗಿರ್ಬೋದು, ಬೇರೆ ಬೇರೆ ಅಪ್ಡೇಟ್ಸ್ ಗಳಿಗೆ ಆಗಿರ್ಬೋದು ಸಿಗ್ತಾ ಇರುತ್ತೆ. ಓಕೆನಾ ಫ್ರೆಂಡ್ಸ್, ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೂ ಕೂಡ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇವತ್ತಿನ ವಿಡಿಯೋ ನಿಮಗೆ ಕೊನೆ ಮಾಡ್ತಾ ಇದ್ದೀನಿ. Love you all, take care, bye bye.